ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಏನಪ್ಪ ಮಾಹಿತಿ ಕೊಡೋಕೆ ಬಂದಿರೋದು ಅಂತ ಹೇಳಿದ್ರೆ, ನೀವು ಆಲ್ರೆಡಿ ನೀವು ಗಮನಿಸ್ತಾ ಇರ್ಬೋದು ಸೇವಂತಿಗೆ ಗಿಡ. ಸೊ ಇದು ಬಂದು ಸೆಂಟ್ ಎಲ್ಲೋ ಅನ್ನೋ ವೆರೈಟಿ ಸ್ನೇಹಿತರೆ. ಇನ್ನು ಸೆಂಟ್ ಎಲ್ಲೋ ವೆರೈಟಿ ಮಧ್ಯದಲ್ಲಿ ರೈತರು ಬಂದು ಒಂದು ವಿಭಿನ್ನವಾಗಿ ಯೋಚನೆ ಮಾಡಿ ಒಂದು ಬೆಳೆಗಳನ್ನ ಅನ್ನೋದನ್ನ ಮಾಡಿರ್ತಾರೆ. ಸೊ ಏನೆಲ್ಲ ಬೆಳೆಗಳನ್ನ ಮಾಡಿರ್ತಾರೆ, ಈ ಒಂದು ಒಂದೇ ಲ್ಯಾಂಡಲ್ಲಿ ಬಂದು ಒಂದು ನಾಲ್ಕು ವಿಧವಾದ ಬೆಳೆಗಳನ್ನ ನೀವು ಗಮನಿಸ್ಬೋದು. ಆ ವಿಡಿಯೋದಲ್ಲಿ ಆ ಮಾಹಿತಿ ಎಲ್ಲ ಮುಂದೆ ಬರ್ತಾ ಇರ್ತದೆ. ಮಾಹಿತಿ ಇಂಟ್ರೆಸ್ಟಿಂಗ್ ಆಗಿದ್ರೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಇಷ್ಟ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ. ಸೊ ಈಗ ನೀವು ಇಲ್ಲಿ ಗಮನಿಸಿದಂಗೆ ಆಲ್ರೆಡಿ ಒಂದು ಸೇವಂತಿಗೆನ ನೀವು ನೋಡ್ತಾ ಇರ್ಬೋದು. ಇದು ರೈತರು ಬಂದು ಆಕ್ಚುಲಿ ಏನಕ್ಕಪ್ಪ ಅಂತ ಹೇಳಿದ್ರೆ ಒಂದು ಎಂಟಡಿಗೆ ಸಾಲುಗಳನ್ನ ಮಾಡಿರ್ತಾರೆ. ಸೊ ಎಂಟಡಿಗೆ ಸಾಲುಗಳು ಅಂತ ಹೇಳಿದ್ರೆ ಸೇವಂತಿಗೆಯಿಂದ ಸೇವಂತಿಗೆಗೆ ಎಂಟಡಿ ಇದೆ. ಇವ್ರ ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ ಬಾಳೆ ಬಾಳೆ ಮಾಡ್ಲಿಕ್ಕಂತ ಇಲ್ಲಿ ಮಾಡಿರೋಂಥದ್ದು ನೀವು ಇಲ್ಲಿ ಗಮನಿಸ್ಬೋದು. ಬಾಳೆ ಬಂದು ಒಂದು ಹದಿನಾರು ಅಡಿ, ಹದಿನೈದು ಹದಿನಾರು ಅಡಿಗೆ ಒಂದೊಂದು ಬಾಳೆ ಸಸಿಗಳನ್ನ ನಾಟಿ ಮಾಡಿರ್ತಾರೆ. ಸೊ ಈ ಬಾಳೆ ಸಸಿಗೆ ರೆಡಿ ಮಾಡಿರೋಂಥ ಲ್ಯಾಂಡ್ ಅಲ್ಲಿ ಏನ ಏನಾಗುತ್ತೆ, ಬಾಳೆ ಸಸಿ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಎಂಟಡಿಗೆ ಒಂದು ಸೇವಂತಿಗೆ ಗಿಡನ ನಾಟಿ ಮಾಡಿರ್ತಾರೆ. ಎಂಟಡಿಗೆ ಒಂದೊಂದು ಸಾಲ ಹಾಕಿ ಸೇವಂತಿಗೆ ನಾಟಿ ಮಾಡಿರ್ತಾರೆ. ಅದ್ರ ಜೊತೆಗೆ ಬಂದು ಮಿಡ್ಲಲ್ಲಿ ಯಾಕೆ ಜಾಗ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಬಾಳೆ ಸಸಿ ನಾಟಿ ಮಾಡಿ ಅದರ ಜೊತೆಗೆ ಏನ್ ಮಾಡಿದ್ದಾರೆ, ಎರಡು ಲೈನು ಸ್ವೀಟ್ ಕಾರ್ನ್ ಮಾಡಿರ್ತಾರೆ. ನೀವು ಗಮನಿಸ್ಬೋದು, ಆ ಕಡೆ ಈ ಕಡೆ ಒಂದು ಲೈನು ಚೆಂಡು ಹೂವನ್ನ ಮಾಡಿರ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಏನಪ್ಪ ಏನೆಲ್ಲ ಉಪಯೋಗ ಇದೆ ಅಂತ ಹೇಳ್ಬಿಟ್ಟು ರೈತರ ಹತ್ರನೂ ಮಾಹಿತಿ ತಗೋಣ. ನನ್ನ ಪ್ರಕಾರ ಏನೆಲ್ಲ ಉಪಯೋಗ ಇದೆ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ನಾವು ಯಾವ್ದಾದ್ರು ಒಂದು ಬೆಳೆಗೆ ಲಾಂಗ್ ಕ್ರಾಪ್ ಏನಾದ್ರು ನಾವು ಹಾಕಿದಾಗ ವೆಯ್ಟ್ ಮಾಡ್ಬೇಕಾಗುತ್ತೆ. ಅದು ಬರುವ ತನಕ ನಮ್ಗೆ ಯಾವುದೇ ರೀತಿಯಾದ ಆದಾಯ ಅನ್ನೋದು ಇರೋದಿಲ್ಲ. ಅಂತ ಟೈಮಲ್ಲಿ ಬಂದು ಈ ರೀತಿಯಾದ ಒಂದು ಮಿಶ್ರ ಬೆಳೆ ಮಾಡ್ಕೊಂಡಿದ್ದೆ ಆದ್ರೆ, ಈಗ ನೋಡಿ ಸೇವಂತಿಗೆಯಲ್ಲಿ ಒಂದು ಇಳುವರಿ ಸ್ಟಾರ್ಟ್ ಆದ್ರೆ ಇದರಲ್ಲಿ ಒಂದು ಸ್ವಲ್ಪ ದುಡ್ಡು ಬರುತ್ತೆ. ಅದಾದ ನಂತರ ಚೆಂಡು ಹೂವು ಸ್ಟಾರ್ಟ್ ಆಗುತ್ತೆ, ನಲವತ್ತೈದು ದಿನಕ್ಕೆ ಶಾಂಪಲ್ ಬರುತ್ತೆ. ಸೊ ಅದರಲ್ಲಿ ಒಂದು ಸ್ವಲ್ಪ ಸ್ಟಾರ್ಟ್ ಆಗುತ್ತೆ ದುಡ್ಡು. ಅದ್ರ ಜೊತೆಗೆ ಅದಾದ್ಮೇಲೆ ಸ್ವೀಟ್ ಕಾರ್ನ್ ಬರ್ತದೆ. ಸೊ ಈ ರೀತಿಯಲ್ಲಿ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತ ರೈತನಿಗೆ ಎಲ್ಲ ಒಂದ್ ಕಡೆ ನಷ್ಟ ಇಲ್ದಿರೋ ಒಂದು ಏನೋ ಸಂಪಾದನೆ ಅನ್ನೋದು ಆಗ್ತಾ ಇರುತ್ತೆ ಅಂತ ನನ್ನ ಅನಿಸಿಕೆ. ಸೊ ರೈತರ ಅನಿಸಿಕೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಸೊ ಇನ್ನಷ್ಟು ಮಾಹಿತಿ ಅವ್ರ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು, ನಿಮ್ಮ ಊರು?
ನಮ್ಮ ಹೆಸರು ಸಿದ್ದೇಶ್ ಅಂತ, ಇದು ಚಿಕ್ಕಮಲ್ಲಿ ಗ್ರಾಮ ಅಂತ, ಮಾಲೂರು ತಾಲೂಕು.
ಮಾಲೂರು ತಾಲೂಕು. ಈಗ ನಾನು ಇಷ್ಟೊತ್ತು ಒಂದು ಇದ್ರ ಬಗ್ಗೆ ಮಾತಾಡಿದ್ದೀನಿ. ಇದು ಕಾನ್ಸೆಪ್ಟ್ ನೀವು ಮಾಡೋದಕ್ಕೆ ಏನ್ ಕಾರಣ ಈ ತರ ಮಾಡ್ಬೇಕು ಅನ್ನೋದು, ಮತ್ತೆ ಆ ಈಗ ಸೇವಂತಿಗೆ ನೋಡೋದಾದ್ರೆ ಒಂದ್ ಸ್ವಲ್ಪ ಗಿಡ ಬೆಳವಣಿಗೆ ಜಾಸ್ತಿನೇ ಆಗಿದೆ. ಇದು ನಾಟಿ ಮಾಡಿ ಇನ್ನೊಂದು ಎರಡ್ ಎರಡು ತಿಂಗಳ ಮೇಲೆ ಆಗಿರೋದಲ್ಲ, ಎರಡು ತಿಂಗಳಾಗಿದೆ ಹಾ, ಇದು ಈ ರೀತಿ ಮಾಡೋದಕ್ಕೆ ಏನ್ ರೀಸನ್ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಮಾಹಿತಿ ಕೊಡಿ.
ಆಗಿದೆ, ತಿಂಗಳಾಗಿದೆ. ಬರೋದು ಅಂದ ಗಂಟ ನಾವು ಜಾಗನ ಬೀಡ್ ಬಿಟ್ಕೊಂಡಿರಕ್ಕಾಗಲ್ಲ, ಕಳೆ ಎಲ್ಲ ಮಲ್ಕೊಂಡುತ್ತೆ. ಅದ್ರಾಗೆ ಚಾಮಂತಿ ಸ್ವಲ್ಪ ಎರಡು ತಿಂಗಳು ಮುಂಚೆ ಹಾಕಿದಿರಿ, ಬಂದಿದೆ ಅದು. ಇನ್ನೊಂದ್ ತಿಂಗಳಿಗೆ ಆರು ವರ್ಷ ಬರುತ್ತೆ.
ಆಮೇಲೆ ಇದು ಜಾಗ ಜಾಸ್ತಿ ಇದೆ, ಹದಿನೆಂಟು ಅಡಿ ಫೀಟ್ ಬರುತ್ತೆ ಇದು, ಹದಿನೆಂಟು ಅಡಿ ಬರುತ್ತೆ.
ಹ್ಮ್. ಹ್ಮ್.
ಇದು ಜಾಸ್ತಿ ಜಾಗ ಎಷ್ಟಾಗುತ್ತೆ ಅಂತ ಹೇಳಿ ಬಾಳೆ ಗಿಡ ಇಟ್ಟಿದ್ದೀರಿ. ಹಂಗೆ ಸ್ವೀಟ್ ಕಾರ್ನು
ಇವಾಗ ಬಾಳೆ ಗಿಡದಿಂದ ಬಾಳೆ ಗಿಡಕ್ಕೆ ಹದಿನೆಂಟು ಅಡಿ, ಸಾಲಿಂದ ಸಾಲಿಗೂ ಹದಿನೆಂಟು ಅಡಿನೇ.
ಹದಿನೆಂಟು ಅಡಿ ಹದಿನೆಂಟು ಅಡಿ ಇದೆ.
ಹಾ, ಅಷ್ಟು ದೂರ ಹಾಕ್ಬೇಕಾ?
ಇದು ಏಲಕ್ಕಿ ಅಂತ ಅಷ್ಟು ಹಾಕ್ಬೇಕಂತ, ಅಷ್ಟು ದೂರ ಹಾಕ್ ಹಾಕ್ಬೇಕಂತೆ.
ಅಷ್ಟು ದೂರ ಹಾಕ್ಬೇಕಂತ.
ಈ ಪಚ್ಚೆ ಬಾಳೆ ಎಲ್ಲ ಎಂಟು ಅಡಿಗೆ ಅಂದ್ರು, ರೇಟ್ಗಳು ನೋಡಿದ್ರೆ ಅದು ರೇಟ್ಗಳಿಲ್ಲ ಅಂತ ಹೇಳ್ಬಿಟ್ಟು ನಾವು ಏಲಕ್ಕಿನೇ ತರಿಸಿದಿರಿ.
ಹಾ. ಹ್ಮ್. ಏಲಕ್ಕಿ. ಹಾ.
ಏಲಕ್ಕಿ ಪರವಾಗಿಲ್ಲ ಅಂತ ಹೇಳ್ತಾ ಇದಾರೆ.
ಹಾ.
ರೇಟು ಪಚ್ಚ ಬಾಳೆಕನ ಏಲಕ್ಕಿ ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿನೇ ಎತ್ಕೊಂತಾರೆ ಅದ್ರಗನ.
ಹ್ಮ್. ಹ್ಮ್.
ಈಗ ಪಚ್ಚ ಬಾಳೆ ಕೇಳೋರಿಲ್ಲ, ಇದು ಒಂದು ನಲ್ವತ್ತು ಐವತ್ತು ಅರವತ್ತಿಗೆ ಎತ್ತಾರೆ ಎತ್ತಾರೆ ಅಂದ್ರು.
ಹ್ಮ್. ಅಂದ್ರೆ ಏಲಕ್ಕಿ ಬಾಳೆಹಣ್ಣು ಯಾವಾಗೂ ಒಂದ್ ಒಳ್ಳೆ ಒಂದು ಬೆಲೆ ಇರ್ತದೆ ಅಂತ ಹೇಳ್ಬಿಟ್ಟು ನೀವು ಏಲಕ್ಕಿ ಬಾಳೆ ಚೂಸ್ ಮಾಡ್ಕೊಂಡಿದ್ದೀರಾ.
ಒಂದು ಒಂದು ರೇಟಲ್ಲಿ ಇರುತ್ತೆ. ಹಾಂ ಹಾಕಿದ್ದೀರಿ.
ಈಗ ನೀವು ಇದೊಂದಾಯ್ತು. ಇವಾಗ ಸೇವಂತಿಗೆ ನಾಟಿ ಮಾಡಿದ್ರಿ.
ಹ್ಞೂ
ಈ ಸೇವಂತಿಗೆ ನಾಟಿ ಮಾಡೋದಕ್ಕೆ ಏನ್ ಕಾರಣ? ಬಾಳೆ ಸಸಿ ಬಂದಿದೆ, ಏನ್ ಲೇಟ್ ಗೀಟ್ ಬಂತ ಏನ ಹಂಗೆ?
ಹಾಂ ಲೇಟ್ ಬಂದಿದೆ ನಮಗೆ, ಮಳೆ ಜಾಸ್ತಿ ಇಲ್ಲಿ, ಅದ್ರಿಗೆ ಸ್ವಲ್ಪ ಲೇಟಾಗಿ ಉಳೋಣ, ಮಳೆ ಎಲ್ಲ ಕಳ್ದೋಗ್ಲಿ, ಮಳೆ ಎಲ್ಲ ಬ್ಯಾಕ್ ಹೋದ್ಮೇಲೆ ಉತ್ಕೊಂಡು ಸ್ವಲ್ಪ ಬೇಸಿಗೆ ಬರುತ್ತೆ, ಆವಾಗ ಡೆವಲಪ್ ಮಾಡ್ಕೊಂಡು ಬಾಳೆ ಗಿಡ.
ಹ್ಮ್. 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 ಹ್ಮ್.
ಅದ ಗಂಟೆ ಚಾವಂತಿ, ಸ್ವೀಟ್ ಕಾರ್ನು, ಚೆಂಡು ಹೂವು ಹಾಕಿದ್ದೀರಿ.
ಹ್ಮ್. ಹ್ಮ್. ಹ್ಮ್.
ಅದು ಬಾಳೆ ಗಿಡ ಬರೋ ತನಕ ಇದೆಲ್ಲ ಆರು ವರ್ಷ ಆಗೋಗುತ್ತೆ, ಎಲ್ಲ ಬಂದ್ಬಿಡುತ್ತೆ.
ಅದೆಲ್ಲ ಬಂದ್ಬಿಡ್ತದೆ. ಇವಾಗ ನನ್ನ ಲೆಕ್ಕಾಚಾರಕ್ಕೆ ನೋಡೋದಾದ್ರೆ ಇವಾಗ ಸೇವಂತಿಗೆ ಬರೋ ತಿಂಗಳು ಸ್ಟಾರ್ಟ್ ಆಗ್ತದೆ ಒಂದ್ ತಿಂಗಳಲ್ಲಿ.
ಹಾಂ ಬರೋ ಸ್ಟಾರ್ಟ್ ಆಗುತ್ತೆ, ಚೆಂ ಚೆಂಡು ಹೂವು ಸ್ಟಾರ್ಟ್ ಆಗುತ್ತೆ.
ಅದಾದ್ಮೇಲೆ ನಿಮ್ಗೆ ಚೆಂಡು ಸ್ಟಾರ್ಟ್ ಆಗ್ಬೋದಲ್ಲ? ಚೆಂಡು ಹೂವು ಯಾವ್ದು ವೆರೈಟಿ?
ಇದು ಇದು ಬಂದು ಸೀಡು, ಸೋಲಾರ್ ಸೀಡ್ ಅಂತ.
ಸೋಲಾರ್ದ? ಓಕೆ, ಚೆಂಡು ಹೂವು ಸ್ಟಾರ್ಟ್ ಆಗ್ತದೆ.
ಚೆಂಡು ಆರು ವರ್ಷ ಕ್ಲಿಯರ್ ಆಗೋತಲಕ್ಕೆ ಸ್ವೀಟ್ ಕಾರ್ನ್ ಬರುತ್ತೆ.
ಆಮೇಲೆ ಸ್ವೀಟ್ ಕಾರ್ನ್, ಸ್ವೀಟ್ ಕಾರ್ನ್ ಬರ್ತದೆ.
ಎಲ್ಲ ಒಂದೊಂದು ನಾಲ್ಕು ವೆರೈಟಿ ಹಾಕಿ ಮಡಗಿದ್ದೀರಿ, ಸುಮ್ಮನೆ ಜಾಗ ಎಷ್ಟಾಗುತ್ತೆ ಅಂತ ನೋಡ್ಬೇಕು.
ಹ್ಮ್. ಹ್ಮ್.
ಚೆನ್ನಾಗಿ ಬಂದರೆ ಸರಿ.
ಈಗ ಬಂದು ನೀವು ಹೇಳಿದ್ರಿ ಈಗ ಸೇವಂತಿಗೆದೆಲ್ಲ ಆದಾಯ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಬಂದು ಇದು ಚೆಂಡು ಹೂವಲ್ಲಿ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಸ್ವೀಟ್ ಕಾರ್ನು, ಆಮೇಲೆ ಬಾಳೆ ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ಗಿಡದ ಬೆಳವಣಿಗೆ ಆಗಿರ್ತದೆ ಒಂದ್ ಸ್ವಲ್ಪ.
ಹ್ಞೂ ಇಂಪ್ರೂವ್ ಆಗುತ್ತೆ. ಹ್ಞೂ
ಆಮೇಲೆ ಆಮೇಲೆ ಏನಾದ್ರು ಮಾಡೋಕ್ಕಾಗುತ್ತಾ ಇಲ್ಲ ಬರೀ ಬಾಳೆ ಗಿಡ?
ಇಲ್ಲ ಇಲ್ಲ, ಬಾಳೆ ಗಿಡ ಮಾತ್ರ ಮೇಂಟೈನ್ ಮಾಡ್ಬೇಕು, ಉಳ್ಬಾರ್ದು, ಏನು ಮಾಡಂಗಿಲ್ಲ.
ಹ್ಮ್. ಹ್ಮ್.
ಏನೋ ಕಳೆ ಇದ್ರೆ ಹೊಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಬೆಡ್ ಎಲ್ಲ ನೀಟ್ ಮಾಡ್ಕೊಂಡ್ರೆ ಬಾಳೆ ಗಿಡ ಮೇಂಟೈನ್ ಮಾಡ್ಕೊಂಡ್ರೆ ಸಾಕು.
ಹ್ಮ್. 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 ಹ್ಮ್.
ಔಷಧಿಗಳು ಹೊಡ್ಕೊಂಡು
ಈಗ ಕಳೆ ನಿರ್ವಹಣೆಗೆ ಬಂದು ಏನ್ ಮಾಡ್ತೀರಾ ನೀವು? ಕಳೆ ಔಷಧಿ ಹೊಡಿತೀರಾ?
ಲೇಬರ್ಸ್ ನಿಕ್ಕಿ ಕಳೆ ಒರೆಸ್ತೀರಿ.
ಕಳೆ ಔಷಧಿ ಯೂಸ್ ಮಾಡಲ್ಲ.
ಕಳೆ ಔಷಧಿ ಕಮ್ಮಿ ಯೂಸ್ ಮಾಡಬೇಕು.
ಹ್ಮ್.
ಈಗ ಲೇಬರ್ಸ್ ಇದ್ದಾರೆ,
ಈ ಕಳೆ ಔಷಧಿ ಜಾಸ್ತಿ ಯೂಸ್ ಮಾಡಿದ್ರೆ ಏನ್ ತೊಂದರೆಗಳು ಬರ್ತದೆ?
ಭೂಮಿ ಪಾಲ್ಟ್ ಆಗುತ್ತೆ.
ಹ್ಮ್.
ಅದು ಯೂಸ್ ಮಾಡೋದಿದ್ರೆ ಇಲ್ಲಿ ಆಗಲ್ಲ, ಲೇಬರ್ ಸಿಕ್ಕಲ್ಲ ಟೈಮ್ಗೆ ಸಿಗಲ್ಲ.
ಹ್ಮ್. ಲೇಬರ್ ಸಿಗಲ್ಲ.
ಈ ತುಂಗೆ ಇವಾಗ ಹೊಡೆದ್ಬಿಟ್ಟು ಹೋಗಿ ಮೂರು ದಿನಕ್ಕೆ ಹಂಗೆ ಬರುತ್ತೆ.
ಹ್ಮ್.
ಅವ್ರಿಗೆಲ್ಲ ನಾವು ಕಳೆ ಔಷಧಿ ಯೂಸೇ ಮಾಡಬೇಕು, ಬಳಕೆ ಮಾಡ್ತಾರೆ ಕಳೆ ಒರೆಸ್ಕೊಂತೀವಿ.
ತುಂಗೆಗೆ ಮಾತ್ರ ಬಳಕೆ ಮಾಡ್ಬೇಕು, ಇನ್ನು ಉಳಿದಿದ್ದೆಲ್ಲ ಒರೆಸ್ಕೊಂತೀರ.
ಅದ್ರಿಗೆ ತುಂಗೆ ಎಲ್ಲ ಬಿಟ್ಟಿದ್ದೀರಿ, ತುಂಗೆ ಹೊಡಿಬೇಕು ಈಗ.
ಹ್ಮ್. ಹ್ಮ್.
ಹೊಡಿಯೋಣ ಅಂತೇಳಿ ಅದು ಸ್ವಲ್ಪ ಹನಿ ಬಿದ್ದಿದೆ ಮಳೆ, ನಾಳೆ ಹೊಡಿಬೇಕು ಮಳೆ ಕಳೆ ಮದ್ದು ತುಂಗೆಗಳಿಗೆ ಮಾತ್ರ.
ಹ್ಮ್. ಓಕೆ, ಈಗ ಬಂದು ಈಗ ಮಳೆ ಮೋಡ ವಾತಾವರಣ ಅಲ್ವಾ, ಸೊ ಮೇಂಟೆನೆನ್ಸ್ ಒಂದ್ ಸ್ವಲ್ಪ ಸೇವಂತಿಗೆ ಗಿಡ ಸ್ವಲ್ಪ ತೇವಾಂಶಗಳು ಜಾಸ್ತಿ ಆದ್ರೆ ಗಿಡಗಳು ಸಾಯೋ ಚಾನ್ಸ್ ಜಾಸ್ತಿ ಇರ್ತದೆ.
ಹ್ಞೂ ಹಾಂ ಒಂದು ಸಾಯುತ್ತೆ.
ಸೊ ಈ ಗಿಡಗಳು ಒಂದ್ ಸ್ವಲ್ಪ ಅಂದ್ರೆ ನಿಮ್ದ್ರಲ್ಲಿ ಅಷ್ಟೊಂದಾಗಿ ಏನು ತೊಂದರೆ ಆಗಿಲ್ಲ. ಸೊ ಏನೆಲ್ಲ ಔಷಧಿಗಳು ಏನ್ ಮಾಡಿದ್ರಿ? ಡ್ರಿಂಚಿಂಗ್ ಎಷ್ಟ್ ಸಲ ಮಾಡಿದೀರಾ?
ಟ್ರಿಂಚಿಂಗ್ ಎರಡು ಮೂರು ಸರಿ ಮಾಡಿದ್ದೀರಿ.
ಹ್ಮ್.
ಸ್ಪ್ರೇ ವಾರಕ್ಕೆ ಎರಡು ಸ್ಪ್ರೇ ಮಾಡ್ತಾ ಇದ್ದೀರಿ, ಎರಡು ಸ್ಪ್ರೇ ಸಾಯೋದ್ರಿಗೆ ಈ ವೈರಸ್ಗೆ ಎಲ್ಲ ಮಾಡ್ತಾ ಇದ್ದೀರಿ.
ವಾರಕ್ಕೆ ಎರಡು ಸ್ಪ್ರೇ. ಹ್ಮ್. ಹ್ಮ್. ಇವಾಗ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಮಳೆ ತೇವಾಂಶ ಜಾಸ್ತಿ ಆದ್ರೆ ಹೂವು ಕ್ವಾಲಿಟಿ ಕೆಟ್ಟೋಗೋದು, ಇದೆಲ್ಲ ತೊಂದರೆಗಳು ಬರ್ತದೆ. ಸೊ ಇದಕ್ಕೆಲ್ಲ ಯಾವ ರೀತಿ ನೀವು ವಾರಕ್ಕೆ ಒಂದು ಅಥವಾ ಎರಡು ಸ್ಪ್ರೇ ಮಾಡೇ ಮಾಡ್ತೀರಾ?
ಹಾಂ ಮಾಡ್ತೀರಿ.
ಹ್ಮ್.
ಅವಾಗ ಮೇಂಟೈನ್ ಮಾಡಬೇಕಲ್ಲ, ಹೂವು ಬಂದಮೇಲೆ ಮೇಂಟೈನ್ ಮಾಡದಿದ್ರೆ ಅಷ್ಟು ಮಾತ್ರ ಮಾಡಿ ಏನು ಸುಖ ಇಲ್ಲಲ್ಲ ತೋಟ.
ಹ್ಮ್. ಹ್ಮ್.
ಮಾಡ್ಬೇಕು, ಮೇಂಟೈನ್ ಮಾಡ್ಬೇಕು. ಮಳೆ ಬಿತ್ತು ಅಂದರೆ ಮಳೆ ಬಿದ್ದು ಎರಡು ದಿನಕ್ಕೆ ಹಂಗೆ ಸ್ಪ್ರೇ ಮಾಡ್ಕೊಬೇಕು.
ಹಾ.
ಒಂದು ಕಟಿಂಗ್ ಆಗಿದ ತಕ್ಷಣ ಹೂವು ಹಂಗೆ ಸ್ಪ್ರೇ, ಕಟಿಂಗ್ ಆಗ್ತಾ ಆಗ್ತಾ ನಾವು ಸ್ಪ್ರೇ ಮಾಡ್ತಾ ಇರ್ಬೇಕು.
ಹ್ಮ್. ಹ್ಮ್. ಇವಾಗ ಒಂದ್ ಒಂದ್ ಸರ್ತಿ ಕಟಿಂಗ್ ಆಯ್ತು ಅಂತ ಹೇಳಿದ್ರೆ ಒಂದ್ ಸ್ಪ್ರೇ ಕೊಡ್ಬೇಕು.
ಹಂಗೆ ಗೊಬ್ಬರ ಸ್ವಲ್ಪ ಲೈಟಾಗಿ ಕೊಡ್ಬೇಕು ಗೊಬ್ಬರ.
ಹಾ,
ಅದು ಗೊಬ್ಬರದಲ್ಲೂ ಸಾಯ್ತದ ಅಂತಾರೆ.
ಇವಾಗ ಕಟಿಂಗ್ ಮಾಡಿದ್ಮೇಲೆ ಸ್ಪ್ರೇ ಕೊಡ್ಬೇಕಂತಾರಲ್ಲ, ಏನಕ್ಕೆ ಅಂತ ಏನಾದ್ರು ಹೇಳ್ತಿರೋದು?
ಇದು ನಾವು ಕಟಿಂಗ್ ಮಾಡಿರೋದು ಏನಾಗುತ್ತೆ ಅಂದ್ರೆ ಈ ಸ್ಟ್ರಿಪ್ಸು ಈ ಸೀಡ್ ಎಲ್ಲ ಸ್ವಲ್ಪ ಈಚೆ ಹೋಗಿರುತ್ತೆ ನಾವು ಗಿಡ ಅಲ್ಲಾಡ್ಸೋದ್ರಿಂದ.
ಹ್ಮ್ ಹಾ, ಈ
ನಾವು ಗಿಡ ಅಲ್ಲಾಡ್ಸ್ಬಿಟ್ಟು ತಿರ್ಗಾ ನಾವು ಹೊಲ್ಟೋದ್ರೆ ತಿರ್ಗಾ ಬಂದು ಸಂಜೆ ಕುತ್ಕೊಂಡುತ್ತೆ, ಹೊಲ್ಟೋಗುತ್ತೆ.
ಹೂ ಜೊತೆಗೂ ಅರ್ಧ ಆಚೆಗೆ ಹೋಗುತ್ತೆ.
ಆ ಈಚೆ ಹೋಗಿರೋದು ಅದೆಲ್ಲ ಬಂದು ತಿರ್ಗಾ ಕುತ್ಕೊಳುತ್ತೆ.
ಹ್ಮ್
ಅವು ನಾವ್ ಏನ್ ಮಾಡ್ತೀರ ಅಂದ್ರೆ ಸ್ಪ್ರೇ ಮಾಡೋದ್ರಿಂದ ಆ ಸ್ಪ್ರೇ ಮಾಡೋದ್ರಿಗೆ ಅದ್ರಿಗೆ ಸ್ವಲ್ಪ ಅವಾಯ್ಡ್ ಆಗುತ್ತೆ, ಕಂಟ್ರೋಲ್ ಆಗುತ್ತೆ.
ಹ್ಮ್ ಕಂಟ್ರೋಲ್ ಅಲ್ಲಿ ಇರ್ತದೆ. ಸೊ ಕೊಯ್ದಿದ ತಕ್ಷಣ ಸ್ಪ್ರೇ ಮಾಡೋದು ಒಂದು ಉತ್ತಮ.
ಮಾಡೋದ್ರಿಂದ ಹಾ ಸ್ವಲ್ಪ ಈಚೆನಿಂದ ಬಂದು ಎಲ್ಲ ಕೂತಿರುತ್ತೆ.
ಹ್ಮ್
ನಾವು ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ, ಆ ಅರ್ಧನೂ ಹೋಗ್ಬಿಡುತ್ತೆ.
ಹ್ಮ್ ಇವಾಗ ಡ್ರಿಂಚಿಂಗು ಮೂರ್ ಸಲ ಮಾಡಿದ್ದೀರಾ ನೀವು.
ಹಂಗೆ ಮಾಡ್ತಾ ಇದ್ರೆ ಕಂಟ್ರೋಲ್ ಬಂದ್ಬಿಡುತ್ತೆ ಎಲ್ಲ. ಮಾಡಿದಿರಿ. ಹ್ಮ್
ಓಕೆ, ಇದು ಓಕೆ. ಈ ಕಾನ್ಸೆಪ್ಟ್ ಏನಾದ್ರು ನೀವು ಬೇರೆ ಕಡೆ ನೋಡಿದ್ರಾ ಅಥವಾ ಹೆಂಗೆ ಅಂತ?
ಇಲ್ಲ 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 ಇದೇ ಫಸ್ಟ್ ಟೈಮ್ ನಾವು ಈ ತರ ಕಾನ್ಸೆಪ್ಟ್ ಮಾಡಿರೋದು.
ಯಾವ್ದೋ ನಿಮ್ಗೇನಂದ್ರೆ ಬಾಳೆ ಗಿಡದ ಬಾಳೆ ಗಿಡನೂ ಬರ್ತಾ ಇರ್ಬೇಕು, ಅದ್ರ ಜೊತೆ ಆದಾಯನೂ ಬರ್ತಾ ಇರ್ಬೇಕು ಅಂತ ಈ ಮೆಥಡ್ನ.
ಹ್ಮ್ ಬರ್ಬೇಕು. ಯಾಕಂದ್ರೆ ಇದು ಒಂಬತ್ತು ತಿಂಗಳ ಗಂಟ ನಾವು ಇದ್ರಲ್ಲಿ ಬರೋಲ್ಲ ಬಾಳೆ ಗಿಡದಲ್ಲಿ.
ಹ್ಮ್
ಅಂದ ಗಂಟ ನಾಲ್ಕು ಎಕರೆ ಮೇಂಟೈನ್ ಮಾಡ್ಬೇಕಂದ್ರೆ ನಮ್ಗೆ ಎಲ್ಲ ಬೇಕಲ್ಲ, ನಾಲ್ಕು ಎಕರೆ ಬಿಡ್ ಬಿಡಕ್ಕಾಗಲ್ಲ.
ಹ್ಮ್
ಅದರಲ್ಲಿ ಚಾಮಂತಿ ಸ್ವಲ್ಪ ಮಾಡ್ಕೊಂಡಿದೀರಿ, ಇನ್ನ ಐಶ್ವರ್ಯ ಒಂದು ಬ್ಯಾಚ್ ಮಾಡಿದಿರಿ, ಬೀನ್ಸ್ ಒಂದೂವರೆ ಎಕರೆ ಇದೆ, ಎಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದೀರಿ.
ಹ್ಮ್ ಹ್ಮ್ ಇವಾಗ ಇಲ್ಲಿ ಬಿಟ್ಟು ಇವಾಗ ಇನ್ನ ಒಂದ್ ಸ್ವಲ್ಪ ಆ ಕಡೆಗೆ ಮಾಡಿದ್ದೀರಾ. ಇದು ಬಂದು ಸೆಂಟ್ ಎಲ್ಲ ವೆರೈಟಿ, ಅದು ಆ ಕಡೆ ಐಶ್ವರ್ಯ ಮಾಡಿದ್ದೀರಾ.
ಹಾ ಹಾ ಇದು ಸೆಂಟಲ್ಲು, ಐ ಐಶ್ವರ್ಯ, ಅದು ಬೀನ್ಸು, ಅದರಲ್ಲೂ ಸೇಮ್ ಇದೆ, ಇದೇ ತರ.
ಹಾ, ಸೇಮ್ ಇದೇ ತರನೇ. ಆ ಕಡೆ ಹೋಗೋಣವಾ?
ಹ್ಮ್
ಸೊ ಇವಾಗ ಬಂದು ಒಂದು ಫ್ಲಾಟ್ ನೋಡಿದ್ರಿ, ಅದು ಬಂದು ನಾವು ಸೆಂಟೆಲ್ಲೋ ಗಿಡಗಳನ್ನ ಗಮನಿಸಿದ್ರಿ. ಈಗ ಇಲ್ಲಿ ನೋಡ್ತಾ ಇರೋದು ಬಂದು ವೆರೈಟಿ I Aishwarya. Sir, ಈಗ ಐಶ್ವರ್ಯದಲ್ಲಿ ಮೊದಲು ಸಿಂಗಲ್ ಪಿಂಚಿಂಗ್ ಅಂತ ಹೇಳಿದ್ರೆ ಚಿಗುರಲ್ಲಿ ಒಂದನ್ನ ತೆಗಿ ಒಂದನ್ನ ತೆಗ್ದಿರ್ತೀರಾ?
ಹಾ ಒಂದು ಇರುತ್ತೆ, ಅದ್ರಲ್ಲಿ ಒಂದು ಕಿತ್ತಾಕ್ತಿರಿ ಸುಳಿ, ಆಮೇಲೆ ಈ ತರ ಮೊಗ್ಗು ಬಂದಿರುತ್ತೆ, ಅದು ಫಸ್ಟ್ರಲ್ಲೇ ಕಿತ್ತಾಕ್ತಿರಿ.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಇನ್ನು ಒಂದು ವಾರ ಹದಿನೈದು ದಿನ ಇಪ್ಪತ್ತು ದಿನ ಬಿಟ್ಕೊಂಡು ತಿರ್ಗಾ ಬರುತ್ತೆ, ಪಕ್ಕ ಪಕ್ಕದಲ್ಲಿ ಮೋಸಗಳು ಬರುತ್ತೆ, ಆ ಮೋಸಗಳಲ್ಲೆಲ್ಲ ಮೊಗ್ಗು ಬರುತ್ತೆ.
ಹ್ಮ್ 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 ಹಾ ಮತ್ತೆ ಇವಾಗ ಗಿಡ ಜಾಸ್ತಿ ಲಾಕ್ ಅಂದ್ರೆ ಈಗ ಸೆಂಟೆಲ್ಲ ತಗೊಂಡ್ರೆ ಒಂದ್ಸಲಿ ಮಾಡ್ತಾರೆ, ಐಶ್ವರ್ಯ ಇಂಥ ವೆರೈಟಿಗಳು ತಗೊಂಡ್ರೆ ಎರಡ್ ಸಲಿ ಮಾಡ್ಬೇಕು, ಮೂರ್ ಸಲಿನೂ ಮಾಡ್ತಾರೆ.
ಅದು ಟ್ರಿಂಚಿಂಗ್ ಮಾಡಿದ್ರೆ ತಿರ್ಗಾ ಅದ್ರ ಸೈಡಲ್ಲಿ ಮೋಸಗಳು ಬರುತ್ತೆ. ಒಂದ್ ಸರಿ ಮಾಡ್ತೀರಿ, ಎರಡು ಸರಿ, ಒಂದೊಂದು ಟೈಮ್ ಮೂರು ಸರಿನೂ ಮಾಡ್ಬೇಕಾಗುತ್ತೆ, ಮಾಡಬೇಕು.
ಸ್ನೇಹಿತರೆ ಗಮನಿಸ್ರೆ, ಇಲ್ಲಿ ಫಸ್ಟ್ ಏನಂದ್ರೆ ಒಂದು ಪಿಂಚ್ ಅನ್ನೋದು ಮಾಡ್ತಾರೆ. ಒಂದು ಪಿಂಚ್ ಮಾಡಿದ ತಕ್ಷಣ ಅದು ಸುತ್ತ ಬಂದು ಒಂದ್ ಸ್ವಲ್ಪ ಚಿಗುರು ಅನ್ನೋದು ಬರುತ್ತೆ. ಮತ್ತೆ ಆ ಚಿಗುರಲ್ಲಿ ಮೇಲೆ ಬಂದು ಮೊಗ್ಗು ಸ್ಟಾರ್ಟ್ ಆಗಿರುತ್ತೆ. ಆ ಮೊಗ್ಗು ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿರೋದು ಮತ್ತೆ ಎಲ್ಲ ಚೂಟಿದ್ರೆ ಮತ್ತೆ ಅದರಲ್ಲೇ ಅದರಲ್ಲೇ ಮತ್ತೆ ಲಾಕುಗಳು ಜಾಸ್ತಿ ಅನ್ನೋದು ಇಲ್ಲಿ ನೀವು ಗಮನಿಸಬಹುದು.
ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ,
ಇಲ್ಲಿ ನೋಡಿ ಸೈಡಲ್ಲೆಲ್ಲ ಈಗ ಲಾಕುಗಳು ಸ್ಟಾರ್ಟ್ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಮುರಿದಿರೋ ಕಡೆನೆ ಇವಾಗ ಎರಡು ಸ್ಟಾರ್ಟ್ ಆಯ್ತು, ಅದ್ರ ಕೆಳಗಡೆ ಇನ್ನೆರಡು, ಈ ರೀತಿಯಲ್ಲಿ ಲಾಕ್ಸ್ ಅನ್ನೋದು ಜಾಸ್ತಿ ಹೊಡಿತದೆ. ಈ ರೀತಿ ಮಾಡೋದ್ರಿಂದ ಒಂದ್ ಸ್ವಲ್ಪ ಗಿಡದ ಬೆಳವಣಿಗೆ ಜಾಸ್ತಿ ಇರುತ್ತೆ, ಹೂವನ್ನ ಜಾಸ್ತಿ ಕೊಯ್ಯುತ್ತೆ.
ಬೆಳವಣಿಗೆ ಆಗುತ್ತೆ. ಅದು ಈಗ ಕೋಲ್ಡ್ ಟೈಮಲ್ಲಿ ಲೈಟಿಂಗ್ ಹಾಕೇಬೇಕು.
ಹಾ
ಅದರಲ್ಲಿ ಕೋಲ್ಡ್ ಟೈಮಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟು ಮಾಡ್ಕೊಬೇಕು ನಾವು.
ಹ್ಮ್
ಸ್ಪ್ರೇನು ಟ್ರೆಂಚಿಂಗ್ ಅಲ್ಲಿ ಮಾಡ್ಕೊಂಡ್ರೆ ಬರುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ.
ಓಕೆ. ಇವಾಗ ನಾಲ್ಕು ಎಕರೆದಲ್ಲಿ ಬಂದು ಈಗ ಅದು ಒಂದ್ ಎಕರೆ ಮಾಡಿದಿರ ಸೆಂಟೆಲ್ಲ, ಐಶ್ವರ್ಯ ಒಂದು ಒಂದೂವರೆ ಎಕರೆ ಮಾಡಿದಿರಾ.
ಹಾಂ ಸೆಂಟೆಲ್ಲ ಇದು ಒಂದು ಅರ್ಧ ಹಾಫ್ ಎಕರೆ ಮಾಡಿದರೆ ಹ್ಞೂ ಅರ್ಧ ಎಕರೆ ಬರುತ್ತೆ.
ಇದು ಇದು ಅರ್ಧ ಎಕರೆ ಬರುತ್ತೆ. ಈಗ ಬೀನ್ಸ್ ಅಲ್ಲೂ ಅದೇ ಮೆಥಡೇ ಮಾಡಿದೀರಾ?
ಬೀನ್ಸು ಅದೇ ಮೆಥಡ್
<laughs> ಎಲ್ಲ ಎಲ್ಲ ಇವಾಗ ನಿಮ್ ಕಂಪ್ಲೀಟ್ ಆಗಿ ಕ್ರಾಪ್ ಬಾಳೆ ಸ್ಟಾರ್ಟ್ ಆಗೋಷ್ಟ್ರಲ್ಲಿ ಇವೆಲ್ಲ ಒಂದ್ ಸ್ವಲ್ಪ ಆದಾಯ ಮಾಡ್ಕೊಂಡು ಕ್ಲಿಯರ್ ಆದ್ಮೇಲೆ ಇನ್ನ ಉಳಿದಿದ್ನ ಇದ್ ಮಾಡ್ಕೋತೀರಾ.
ಕ್ಲಿಯರ್ ಆಗೋಗುತ್ತೆ. ಹ್ಞೂ
ಸೊ ಇದರಲ್ಲೂ ಗಮನ.
ಇದರಲ್ಲಿ ಸ್ವಲ್ಪ ಸ್ವೀಟ್ ಕಾರ್ನು ಈಗ ಮಳಿತಾ ಇದೆ.
ಹ್ಮ್ ಈಗ ಮಾಡಿತಾ ಇದೆ, ಇದು ಸ್ವಲ್ಪ ಡಿಲೇ ನಿಧಾನಕ್ಕೆ ಹಾಕಿದೀರಾ.
ಹಾಂ ಹಾಂ
ಈಗ ಆಲ್ರೆಡಿ ಬೀನ್ಸು ಕ್ರಾಪ್ ಕೊಯ್ದಿದ್ದೀರಾ?
ಹಾರ್ವೆಸ್ಟ್ ಮಾಡಿದಿರಿ. ಹಾಂ ನಿನ್ನೆ ಹೋಗಿದೆ,
ಹಾ, ರೇಟ್ಗಳು ಪರವಾಗಿಲ್ವಾ?
ರೇಟು ನಲ್ವತ್ತೈದು ಐವತ್ತು ರೂಪಾಯಿ ಅಂದರು, ಹಾಕ್ಬಿಟ್ಟು ಬಂದಿದ್ದೀನಿ.
ಹ್ಮ್ ಇನ್ನೂ ಸ್ವಲ್ಪ ರೇಟ್ ಜಂಪ್ ಆಗಿರ್ಬೇಕು, ಮತ್ತೆ ಡೌನ್ ಆಗಿದೆಯೇನೋ ಗೊತ್ತಿಲ್ಲ.
ನಿನ್ನೆ ಹಾರ್ವೆಸ್ಟ್ ಮಾಡಿದ್ದಾರೆ. ಡೌನ್ ಆಗಿದೆ, ನಿನ್ನೆನಿಂದ ಸ್ವಲ್ಪ ಡೌನ್ ಆಗಿದೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಲ್ಲಿ ಒಂದು ಕೃಷಿ ಪದ್ಧತಿಗಳನ್ನ ಅಳವಡಿಸ್ಕೊಂಡ್ರೆ ಖಂಡಿತ ಈಗ ಅಂದ್ರೆ ದೀರ್ಘಕಾಲಿಕ ಬೆಳೆ ಅಂದ್ರೆ ಈಗ ಬಾಳೆನಲ್ಲಿ ಈ ತರ ಒಂದು ಹೂ ಬೆಳೆ, ಅದ್ರ ಜೊತೆಗೆ ಇನ್ನೊಂದು ಹೂವು, ಮತ್ತೆ ಸ್ವೀಟ್ ಕಾರ್ನ್ ಈ ರೀತಿಯಲ್ಲಿ ಮಾಡ್ಕೊಂಡಿದೆ ಆದ್ರೆ ಒಂದು ಕ್ಷಣಿಕ ಆದಾಯ, ಅಂದ್ರೆ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಆದಾಯನೂ ಬರ್ತದೆ. ನಾವು ಬರೀ ಕೈಯಲ್ಲಿರೋ ಅವಶ್ಯಕತೆ ಇರೋದಿಲ್ಲ. ಜೊತೆಗೆ ಬಾಳೆ ಸಸಿ ಏನೇ ಅನ್ನೋದು ಇದು ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗ್ತಾ ಇರ್ತದೆ. ಸೊ ಹೋಪ್ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ ಎಲ್ಲರಿಗೂ. ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲಸ್ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನ ಇನ್ನಷ್ಟು ಕೃಷಿಯೇತರ ವಿಡಿಯೋಗಳಿಗೋಸ್ಕರ ಅಷ್ಟನ್ನ ಮಾಡಿ ಒಂದು ನಿಮ್ಮ ಕಡೆ ಸಹಕಾರ ಕೊಟ್ಟರೆ ಇನ್ನಷ್ಟು ವಿಡಿಯೋಗಳನ್ನ ಮಾಡ್ತೀನಿ. ಮತ್ತೆ ಈ ಒಂದು ಪುಟ್ಟ ಮಾಹಿತಿನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಸಿದ್ದೇಶ್ ಅವ್ರಿಗೆ ಸರ್ ನಮ್ಮ ಕಡೆಯಿಂದ ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ನಿಮಗೆ ಧನ್ಯವಾದಗಳು.
Thank you sir.